Davanagere ನಗರದಲ್ಲಿ ಗಣಪತಿ ಆರಾಧನೆಗೆ ಹಲವಾರು ನಿಯಮಗಳನ್ನು ಹಾಕುವ ಮೂಲಕ ಆಯೋಜಕರಿಗೆ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕಿರುಕುಳ ನೀಡುತ್ತಿದ್ದಾರೆ ಎಂದು ಗಣಪತಿ ಮಹಾಮಂಡಳಿ ಒಕ್ಕೂಟದ ಅಧ್ಯಕ್ಷ ರಾಜನಹಳ್ಳಿ ಶಿವಕುಮಾರ್ ಆರೋಪಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೊಲೀಸರು ಅನುಮತಿ ನೀಡಲು ಇದೇ ರೀತಿ ಕಿರುಕುಳ ನೀಡಿದರೆ ಎಲ್ಲ ಆಯೋಜಕರಿಂದ ಜಿಲ್ಲಾ ಪೊಲೀಸ್ ಕಚೇರಿ ಮುಂಭಾಗದಲ್ಲಿ ಗಣಪತಿಯೊಂದಿಗೆ ಧರಣಿ ನಡೆಸಲಾಗುವುದು ಎಂದರು. ಮಹಾನಗರ ಪಾಲಿಕೆಯಿಂದ ಪೊಲೀಸ್ ಇಲಾಖೆಯಿಂದ ಅನುಮತಿ ಪಡೆಯಬೇಕಿತ್ತು. ಇದೀಗ ಅನ್ನ ಸಂತರ್ಪಣೆ ಇರುವುದರಿಂದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರದಿಂದ ಅನುಮತಿ ಪತ್ರ ಪಡೆಯಬೇಕೆಂಬ ನಿಯಮ ಜಾರಿ ಮಾಡಿದ್ದಾರೆ. ಇದರಿಂದ ಗಣಪತಿ ಆಯೋಜಕರಿಗೆ ಗೊಂದಲವಾಗುತ್ತಿದೆ. ಇದಲ್ಲದೆ ಅನುಮತಿ ನೀಡಲು ಕೆಲ ಪೊಲೀಸ್ ಅಧಿಕಾರಿಗಳು ತಗಾದೆ ತೆಗೆಯುತ್ತಿದ್ದಾರೆ. ಅನುಮತಿಯ ನೆಪವೊಡ್ಡಿ ಕಿರುಕುಳ ನೀಡುವುದು ಅನ್ಯಾಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಾಳೆಯೇ ಗಣಪತಿ ಹಬ್ಬವಿದೆ, ಆದರೆ ಅನುಮತಿ ನೀಡಲು ಆಯೋಜಕರನ್ನ ಅಡ್ಡಾಡಿಸುತ್ತಿದ್ದಾರೆ. ನಗರದಲ್ಲಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಗಣಪನ ಪ್ರತಿಷ್ಠಾಪನೆ ಮಾಡಲಾಗುತ್ತದೆ. ಅವರಿಗೆ ಅನುಮತಿ ನೀಡಲು ಒಂಬತ್ತು ದಿನ ಗಣಪತಿ ಯಾಕೆ ಇಡುತ್ತೀರಿ, ಮೂರು ದಿನಕ್ಕಷ್ಟೇ ಅನುಮತಿ ನೀಡುತ್ತೇವೆ ಎಂದು ಹೇಳುತ್ತಿದ್ದಾರೆ ಎಂದರು. ಹಿಂದೂ ಹಬ್ಬಗಳ ಆಚರಣೆಗೆ ಮಾತ್ರವೇ ಹಿಂದೂ ಹಬ್ಬಗಳಿಗೆ ಮಾತ್ರ ಕಾನೂನು ಇದೆಯೇ? ಈ ರೀತಿಯ ಹಿಂದೂ ವಿರೋಧಿ ನೀತಿ ಸರಿಯಲ್ಲ ಎಂದರು. ಸುದ್ದಿಗೋಷ್ಠಿಯಲ್ಲಿ B Ramesh Nayak, Bethur Basavaraj, Harish Honnur, Naveen Kumar, H B R Ravikumar, Shankaragouda Biradar, Tinker Manjanna, Shivanagouda Patil, Rajugowda ಉಪಸ್ಥಿತರಿದ್ದರು.
Davanagere ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣಪತಿಗಳ ಹತ್ರಕ್ಕೆ ನಮ್ಮ ಪೊಲೀಸ್ ಅಧಿಕಾರಿಗಳು ಹೋಗಿ ಅವರಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲೋ ಇದು ಒಂದು ಕಡೆಗೆ ಅವರ ದುರುದ್ದೇಶ ಐತೆ, ಗಣಪತಿ ಇಡೋದನ್ನು ಕಡಿಮೆ ಮಾಡಿಸ್ಬೇಕು, ಹಿಂದೂ ಹಬ್ಬಗಳನ್ನು ವಿರೋಧ ಮಾಡ್ಬೇಕನ್ನೋ ಭಾವನೆ ಎಲ್ಲೋ ಒಂದು ಕಡೆಗೆ ಅವರ ಆ ಒಂದು ಹಿನ್ನೆಲೆಯಿಂದ ಕೆಲಸ ಮಾಡ್ತಿದ್ದಾರೆ. ಇವತ್ತು davanagere ನಗರದಲ್ಲಿ ನಾವು ಹಿಂದೆ ಪೊಲೀಸ್ ಅಲೋಕ್ ಕುಮಾರ್ ಅವರು ಬಂದಾಗ ಸಹಿತ ಕಂಪ್ಲೇಂಟ್ ಮಾಡಿದ್ವಿ, ಅಕ್ರಮವಾಗಿ ಏನು ಇವತ್ತು ಲಿಕ್ಕರೆಲ್ಲ ಮಾಡ್ತಿದ್ದಾರೆ ಅದನ್ನೆಲ್ಲ ನೀವು ಬಂದ್ ಮಾಡಿಸ್ಬೇಕಂತಂದು ಅಡ್ರೆಸ್ ಸಮೇತ ಕೊಟ್ಟಿದ್ವಿ. ಅದನ್ನು ಯಾವುದನ್ನು ಇದುವರೆಗೂ ಮಾಡಿಲ್ಲ. ಆದರೆ ಗಣಪತಿ ಹಬ್ಬಕ್ಕೆ ಬಂದು ಎಲ್ಲ ಪೆಂಡಲ್ಗಳಿಗೂ ಪೊಲೀಸ್ ಅಧಿಕಾರಿಗಳು ಬರೋದು, ಅವರ ಪೊಲೀಸರನ್ನ ಕಳಿಸೋದು, ನೀವು ಪರ್ಮಿಷನ್ ತಗೊಂಡಿಲ್ಲ, ಆಮೇಲೆ ಈ ರಸ್ತೆಗೆ ಹೋಗ್ಬೇಡ್ರಿ, ಆಮೇಲೆ ಮೂರೇ ದಿವಸ ಇಡ್ರಿ, ನೀವು ಐದು ದಿವಸದ ಮೇಲೆ ನಾವು ಪರ್ಮಿಷನ್ ಕೊಡಲ್ಲ, ಈ ರೀತಿ ಹಲವಾರು ರೀತಿ ಕಿರುಕುಳಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ನಗರ ಪಾಲಿಕೆಯವರು ಇವತ್ತು ನಾವೆಲ್ಲ ಶಾಂತಿ ಸಭೆ ಕರೆದಂಥ ಸಂದರ್ಭದಲ್ಲಿ ಡಿ ಸಿ ಆಫೀಸಲ್ಲಿ ಏಕಗವಾಕ್ಷಿ ಪದ್ಧತಿ ಮಾಡ್ತೀವಿ ನಾವು, ಎಲ್ಲ ಇಲಾಖೆಯ ಪರ್ಮಿಷನ್ಗಳನ್ನು ಒಂದೇ ಕಡೆ ಕೊಡ್ತೀವಿ ಅಂತಂದು ಹೇಳಿದಂಥವ್ರು ಇವತ್ತು ನಗರ ಪಾಲಿಕೆಗೆ ಹೋಗಿ ಅಲ್ಲಿ ಸಪ್ರೇಟ್ ತಗೋಬೇಕು, ಪೊಲೀಸ್ ಇಲಾಖೆಗೆ ಹೋಗಿ ಅಲ್ಲಿ ಸಪ್ರೇಟ್ ತಗೋಬೇಕು, ಕೆ ಇ ಬಿಗೆ ಹೋಗಿ ಸಪ್ರೇಟ್ ತಗೋಬೇಕು. ಈಗ ಹೊಸದಾಗಿ ನಾವೇನಾದರೂ ಗಣಪತಿ ಸಂಘದಿಂದ ಅನ್ನ ಸಂತರ್ಪಣೆ ಮಾಡಿಸಿದ್ರೆ ಫುಡ್ ಅಥಾರಿಟಿಯಿಂದ ನಾವು ಪರ್ಮಿಷನ್ ತಗೋಬೇಕು. ಈ ರೀತಿ ಹೊಸ ಹೊಸ ಕಾನೂನುಗಳನ್ನು ಮಾಡ್ತಿದ್ದಾರೆ. ಇದೆಲ್ಲದನ್ನು ವಿರೋಧಿಸಿ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ಇವರೇನಾದರೂ ಪೊಲೀಸರು ಇದೇ ರೀತಿ ನಮ್ಮ ಗಣಪತಿ ಸಂಘಗಳಿಗೆ ಕಿರುಕುಳ ಕೊಟ್ಟಿದ್ದೇ ನಿಜ ಅಂತಂದರೆ ನಾವೆಲ್ಲ ಗಣಪತಿಗಳನ್ನು ತಗೊಂಡೋಗಿ ಎಸ್ ಪಿ ಆಫೀಸಲ್ಲಿಟ್ಟು ಅಲ್ಲಿ ಧರಣಿಯನ್ನು ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಗಣಪತಿಯನ್ನು ವಿಸರ್ಜನೆ ಮಾಡೋದಿಲ್ಲ. ಹಾಗಾಗಿ ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ತೀನಿ, ಶಾಂತಿಯುತವಾಗಿ ಭಾಳ ಮುಕ್ತವಾಗಿ ಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತಂದು ಅವರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ.